Last
ಓಕೆನಾ?
Yes.
Last
10 release
ಹಾ ಹಾ. ಏ
ಹೇಳಪ್ಪ, ಕ್ವಶನ್ ಕೇಳಿ.
ರಿಲೀಸ್ ಆದಾಗ ಕಾಲಯ ತಸ್ಮೈ ನಮಃ ಅಂತ ಹೇಳಿದ್ರೆ ಮೀಟ್ ಆದ್ರ ಚೆನ್ನಾಗಿದೆ ಸರ್, ಹೇಗೆ ಏನಾದ್ರು ಕೇಳಿದ್ರೆ ನಿಮ್ಗೆ?
ಕಾಲಾಯ ತಸ್ಮೈ ನಮಃ.
ಅಲ್ಲ, Darshan ಸರ್ ರಿಲೀಸ್ ಆದಾಗ ಕಾಲಯ ತಸ್ಮೈ ನಮಃ ಅಂತ ವಿಡಿಯೋ ಮಾಡಿದ್ರಿ.
ಏಯ್, ಈಗ ಪ್ರಶ್ನೆ ಬೇಕಾ?
ಒಂದ್ ನಿಮಿಷ, ಒಂದ್ ನಿಮಿಷ.
Darshan ಸರ್ ರಿಲೀಸ್ ಆದ್ಮೇಲೆ ಯಾರು ಮೀಟ್ ಮಾಡಿದ್ರಾ? ಹೇಗಿದ್ದಾರೆ Darshan ಸರ್? ಹುಷಾರಾಗಿದ್ದಾರಾ?
ನಿಮಗ್ ಗೊತ್ತಿರತ್ತಲ್ಲ ಅಪ್ಡೇಟ್ಸು?
ಇಲ್ಲ ಇಲ್ಲ ಮೇಡಮ್, ಹೌದು, ಸಿಕ್ಕೇ ಇಲ್ಲ ನಮ್ಗೆ.
ನನ್ಗೂ ಸಿಕ್ಕಿಲ್ಲ.
ಅದನ್ನ ಬಿಡಿ, ಸಿನಿಮಾ ಬಗ್ಗೆ ಹೇಳಿ. 10ನೇ ತಾರೀಕು ರಿಲೀಸ್ ಆಗ್ತಾ ಇದೆ, ವರ್ಲ್ಡ್ ವೈಡ್ ಮ್ಯೂಸಿಕಲಿ ಹಿಟ್ ಆಗಿರುವಂತಹ ಸಿನಿಮಾ. ಸೊ ಆ ವಿಚಾರವಾಗಿ.
ಸಿನಿಮಾ ಜನವರಿ 10 ರಿಲೀಸ್ ಆಗ್ತಿದೆ. ಸಿನಿಮಾ ಚೆನ್ನಾಗಿದೆ. ನಾನು ಎಷ್ಟು ಬಾರಿ ಹೇಳಿದ್ರು ಹೇಳೋದು ಒಂದೇ, ಸಿನಿಮಾ ತುಂಬಾ ಚೆನ್ನಾಗಿದೆ. ಸಿನಿಮಾ ಥಿಯೇಟರ್ಗೆ ಹೋಗಿ ಸಿನಿಮಾ ವೀಕ್ಷಣೆ ಮಾಡಿ. ಪೈರಸಿ ಎಲ್ಲ ಮಾಡ್ಕೊಂಡು ದಯವಿಟ್ಟು ಸಿನಿಮಾನ ಹಾಳು ಮಾಡೋದಕ್ಕೆ ಹೋಗ್ಬೇಡಿ. ಅಂಡ್
ಮಾಡಿದ್ರೆ ಜೈಲ್ಗೆ.
ಮಾಡಿದ್ರೆ ಜೈಲ್ಗೆ ಹೋಗ್ತಾರಾ?
ಏನು ಹೋಗಲ್ಲ.
ನಮ್ಮ ಮ್ಯೂಸಿಷಿಯನ್ಸ್, ಚೆನ್ನೈ ಮ್ಯೂಸಿಷಿಯನ್ಸ್ ಸ್ಟ್ರಿಂಗ್ಸ್ ನುಡಿಸ್ಬೇಕಾದ್ರೆ ನಿಮ್ ಕ್ಲೈಮ್ಯಾಕ್ಸ್ ಸೀನ್ಗೆ ಎಲ್ಲರೂ ಎದ್ದು ನಿಂತು ಚಪ್ಪಾಳೆ ತಟ್ಟಿದ್ದಾರೆ. ಇದೊಂದು ಅಪ್ಡೇಟ್ ನಿಮಗೆ ಕೊಡ್ಬೇಕಾಗಿದೆ.
ಓ, thank you.
ಏಯ್, ಎಲ್ಲರೂ ಎಕ್ಸೈಟ್ ಆಗ್ಬಿಟ್ಟಿದ್ರು.
Exit whole musician section so happy ನಿಮ್ಮ ಪರ್ಫಾರ್ಮೆನ್ಸ್, ಎದ್ದು ನಿಂತು
Thank you.
ಮೀಡಿಯಾಗೂ
ಚಪ್ಪಾಳೆ ತಟ್ಟಿದ್ದಾರೆ.
Thank you, thank you.
ಹೇಳಿ.
Sorry, come again.
Sir, ಈ ನಿಟ್ಟಿನಲ್ಲಿ ಅಂದ್ರೆ ನಿರ್ಮಾಪಕರ ಸಂಘ ಏನ್ ಕೈಗೊಂಡಿದೆ? ಥಿಯೇಟರ್ ಕಡೆಯಿಂದ ನಿಮ್ಮ ಹೆಸರು ಸಿನಿಮಾ, ಕನ್ನಡ ಸಿನಿಮಾಗಳು ಹೇಗೆ ಪ್ರಾಬ್ಲಮ್ ಆಗುತ್ತೆ? ಥಿಯೇಟರ್ ಅನ್ನೋದು ಕೆಲವು ಸೌಂಡ್ ಸಿಸ್ಟಮ್ ಆಗಿದೆ. ಈ ನಿಟ್ಟಿನಲ್ಲಿ ನಿರ್ಮಾಪಕ ಸಂಘ ಏನ್ ಮಾಡ್ತಿದೆ?
ಯುವ ಸಂಘದವರು ಸಹಾಯ ಮಾಡ್ತಾ ಇದ್ದಾರೆ. ಇವತ್ತೊಂದು ಹೋಗಿ ಭೇಟಿ ಆಗ್ತಾ ಇದ್ದೀವಿ. ಭೇಟಿ ಆಗ್ಬಿಟ್ಟು ಥಿಯೇಟರ್ ಏನೇನು 20% ಇದಾಗ್ತಾ ಇದೆ, ಶಾರ್ಟ್ ಹೊಡಿತಿದೆ, ಸರಿ ಹೋಗುತ್ತೆ. ಇದನ್ನು ಮಾಮೂಲಿ ಇದೆಯಲ್ಲ ಹೋರಾಟ ನಿಂತ್ಕೋಬೇಕಾಗುತ್ತೆ.
ಓಕೆನಾ?